ಈ ಮಾನವ ಜೀವನ ಎನ್ನುವುದು ಒಂದು ಬಾರಿ ಮಾತ್ರವೇ ಸಿಗುವುದು. ಇದನ್ನು ಸುಖವಾಗಿಯೂ ಸಂತೋಷವಾಗಿಯೂ ಬದುಕಬೇಕು ಎಂದೇ ನಾವೆಲ್ಲರೂ ಬಯಸುವುದು. ಆ ರೀತಿಯ ಜೀವನವನ್ನು ಪಡೆದುಕೊಳ್ಳಲು ದೇಹದ ಆರೋಗ್ಯವನ್ನು ನಿರ್ವಹಿಸೋದಕ್ಕೆ ಅವಶ್ಯಕತೆ ಇದೆ. ನಮ್ಮನ್ನು ಬೆದರಿಸುವ ರೋಗಗಳಿಂದ ಬಿಡುಗಡೆ ಆಗಲು ನಮಗೆ ಅವಶ್ಯಕತೆ ಇದೆ. ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಟುಕೊಂಡು ಭಾರತದಲ್ಲಿ 6 ರಾಜ್ಯಗಳಲ್ಲಿ ಆಸ್ಪತ್ರೆಗಳನ್ನು ಸ್ಥಾಪಿಸಿ ನಿಮ್ಮ ಎಲ್ಲಾ ರೀತಿಯ ರೋಗಗಳನ್ನು ಸಂಪೂರ್ಣವಾಗಿ ಗುಣಪಡಿಸಲು ಈಗಲೇ ಸಿದ್ಧವಾಗಿದೆ ನಮ್ಮ RJR Herbal Hospitals. ಆರೋಗ್ಯವನ್ನು ಪಡೆಯೋಣ, ಆರೋಗ್ಯವಾಗಿಯೇ ಬೆಳೆಯೋಣ.
ನಮ್ಮ RJR herbal ಆಸ್ಪತ್ರೆಯಲ್ಲಿ hair fall, headache, sinusitis, thyroid, cervical spondylosis, frozen shoulder, psoriasis, abdominal ulcers, kidney stones, piles, lumbar spondylosis, sciatica, osteoarthritis, rheumatoid arthritis, varicose veins ಮುಂತಾದ ತೊಂದರೆಗಳಿಗೆ ಚಿಕಿತ್ಸೆಯು ಲಭ್ಯವಿದೆ. ಇದರ ಜೊತೆಗೆ ಸೂಕ್ತ ಪಂಚಕರ್ಮ ಆಯುರ್ವೇದ ಚಿಕಿತ್ಸೆಗಳು ಕೂಡ ಲಭ್ಯವಿರುತ್ತದೆ.
2 ವರ್ಷಗಳಿಂದ ಉಬ್ಬಿರುವ ರಕ್ತನಾಳಗಳ ಸಮಸ್ಯೆಯಿಂದ ಬಳಲುತ್ತಿದ್ದವರು 1 ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ಕಾರ, ನನ್ನ ಹೆಸರು ಶಿವಶಂಕರ್ ಅಂತ. ನಾವು ಸುಂಕದಕಟ್ಟೆಯಿಂದ ಬಂದಿರೋದು, ಬೆಂಗಳೂರಿಂದ. ನಮಗೆ ಅದೇ ಗಾಯ ಥರ ಆಗಿ ಅದು ಏನೇನೋ ಬೇರೆ ಬೇರೆ ಪ್ರಾಬ್ಲಮ್ ಹೇಳಿ ವೆರಿಕೋಸ್ ಅಂತ ಅಂದರು. ಲಾಸ್ಟಿಗೆ ಅದು ಒಂದು 2 ವರ್ಷದಿಂದ ತುಂಬ ಹಿಂಸೆ ಆಗಿತ್ತು. ಗಾಯ ಥರ ಆಗಿತ್ತು. ನನಗೆ ತಿರ್ಗಾಡೋಕ್ಕೆಲ್ಲ ಆಗ್ತಿರ್ಲಿಲ್ಲ, ಊತ ಬರೋದು, ದಿನ ಹಿಂಸೆ ಆಗ್ತಾಯಿತ್ತು. ಎಲ್ಲೂ ನನಗೆ ಔಷಧಿ ಸರಿಯಾಗಿಲ್ಲ. ನಾಟಿ ಔಷಧಿ ಎಲ್ಲ ತೊಗೊಂಡಿದ್ದೀನಿ. ತುಂಬ ಕಡೆ ತೋರಿಸುವಾಗ ಹೋಗುವಾಗ ಸ್ವಲ್ಪ ದಿನ ಹೋಗೋದು, ಒಣಗ್ದಂಗೆ ಆಗೋದು, ವಾಸಿ ಆಗೋದು, ಮತ್ತೆ ಹಂಗೆ ಆಗೋದು. 2 ತಿಂಗಳು 3 ತಿಂಗಳು ಬಿಟ್ಟು ನೋವು ಊತ ಮತ್ತೆ ಸ್ಟಾರ್ಟ್ ಆಗೋದು, ಹಿಂಗೆ ಮತ್ತೆ ಪದೇ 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 ಸ್ಟಾರ್ಟ್ ಆಗ್ತಾಯಿತ್ತು. ಎಲ್ಲೆಲ್ಲೂ ಸರಿಯಾಗದೆ TV ನೋಡಿಕೊಂಡು, ಟಿವಿನಲ್ಲಿ RJR hospital ಬಗ್ಗೆ ತಿಳ್ಕೊಂಡು, ಅಲ್ಲಿಂದ ತಿಳ್ಕೊಂಡು ಬಂದು ಇಲ್ಲಿ ತೋರಿಸಿ, ಸೊ 1 ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನನಗೆ ಫುಲ್ಲು ಅದು ಮಾಯ ಥರ ಫುಲ್ಲು ಒಣಗಿದೆ. ಇನ್ನು ಬ್ಲಾಕ್ನೆಸ್ ಒಂದಿದೆ, ಅದು ಹೋಗೋವರೆಗೂ ಇನ್ನೂ 2-3 ತಿಂಗಳು ಟ್ರೀಟ್ಮೆಂಟ್ ತೊಗೋಬೇಕಂತ ಹೇಳಿದ್ದಾರೆ. ಕಂಟಿನ್ಯೂ ತೊಗೋತಾ ಇದ್ದೀನಿ. ನಾನು ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
20 ವರ್ಷಗಳಿಂದ ಉಬ್ಬಿರುವ ರಕ್ತನಾಳಗಳ ಸಮಸ್ಯೆಯಿಂದ ಬಳಲುತ್ತಿದ್ದವರು 4 ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ಕಾರ ಎಲ್ಲರಿಗೂ.
ನಾನು ಬಂದು ಹಲಸೂರಿಂದ ಬಂದಿದ್ದೀನಿ. ನನ್ನ ಹೆಸರು ಅರುಣು. ನನ್ನ ಕಾಲು ವೆರಿಕೋಸ್ ಆಗಿದೆ. ತುಂಬ ವರ್ಷದಿಂದ ಇದೆ, ಒಂದು 20 ವರ್ಷದಿಂದ. ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ. ತುಂಬ ನೋವಾಗಿದೆ, ಹುಣ್ಣಾಗ್ಬಿಟ್ಟಿದೆ. ಯಾವ ಮೆಡಿಸಿನ್ ತಗೊಂಡ್ರೂ ಚೆನ್ನಾಗಿ ವಾಸಿ ಆಗಿಲ್ಲ. ಈಗ RJR hospital TVನಲ್ಲಿ ತೋರಿಸಿದ್ರು. ಸ್ಟ್ರೈಟಾಗಿ ಬಂದೆ. ಬಂದ್ಬಿಟ್ಟು ಡಾಕ್ಟ್ರ್ ನೋಡಿದೆ, ಮೆಡಿಸಿನ್ ತಗೊಂಡಿದ್ದೆ. ತಗೊಂಡ ಮೇಲೆ 4 ತಿಂಗಳಿಂದ ತಗೊಂಡಿರ್ತಾ ಇದ್ದೀನಿ. ಈಗ ತುಂಬ ಚೆನ್ನಾಗಿದೆ, ಸ್ವಲ್ಪ ವಾಸಿ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಆ ಮೆಡಿಸಿನ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ, ತುಂಬ ಚೆನ್ನಾಗಿ ಸರ್. ಎಲ್ಲರಿಗೂ ನಮಸ್ಕಾರ.
3 ವರ್ಷಗಳಿಂದ ಉಬ್ಬಿರುವ ರಕ್ತನಾಳಗಳ ಸಮಸ್ಯೆಯಿಂದ ಬಳಲುತ್ತಿದ್ದವರು 1 ತಿಂಗಳ ಚಿಕಿತ್ಸೆಯ ನಂತರ.
ನಮ್ಮ ಹೆಸರು ಚಿಕ್ಕಣ್ಣ ಅಂತ. ನಾವು ಅಂಚೆಪಾಳ್ಯದಿಂದ ಬಂದಿರೋದು. ನಮಗೆ ಮಂಡಿ ನೋವು 3 ವರ್ಷದಿಂದ ಇತ್ತು. ಹಾಸ್ಪಿಟ್ಲಿಗೆಲ್ಲ ಹೋದೋ, ಆಪ್ರೇಷನ್ ಮಾಡೋಕೆ ಮಾಡ್ಸೋಕೆ ನಾವು ದುಡ್ಡಿರಲ್ಲ, ಮಾಡ್ಸೋಕ್ಕೂ ಆಗಲ್ಲ. ಆದರೆ ಸ್ವಲ್ಪ ಇಂಗ್ಲೀಷ್ ಮೆಡಿಸಿನ್ ತಗೊಂಡಾಗೆಲ್ಲ ಮೇಲಾಗಿಲ್ಲ. ನಾವು ಸುಮಾರು ಕಡೆ ಓಡಾಡೋದು. ಆಮೇಲೆ ವೆರಿಕೋಸ್ ಬೇರೆ ಇತ್ತು. ಸ್ವಲ್ಪ ದೂರ ನಡೆಯೋಕ್ಕಾಗ್ತಿರಲ್ಲ, ಕಾಲು ಪಾದ ಎತ್ತಿ ಇಳ್ಸೋಕ್ಕಾಗ್ತಿರಲ್ಲ, ಮಡ್ಸೋಕ್ಕಾಗ್ತಿರಲ್ಲ. ಆದರೆ ನಮಗೆ ಸಿಕ್ಕಾಪಟ್ಟೆ ನೋವು ಜಾಸ್ತಿ ಇತ್ತು. ಇಂಗ್ಲೀಷ್ ಮೆಡಿಸಿನ್ ತಗೊಂಡ್ರೆ ಅದಕ್ಕೂ ಕಮ್ಮಿ ಆಗಿಲ್ಲ. ಆಮೇಲೆ ನಾವು ಹಿಂಗೆ ನೋಡ್ದೆ ಟಿವಿನಲ್ಲಿ ನೋಡಿಬಿಟ್ಟು ಹಿಂಗೆ ಚೆಕ್ ಮಾಡಿ ನಾವೇ ಬಂದು ಇಲ್ಲಿ ಟ್ಯಾಬ್ಲೆಟ್ ತಗೊಂಡ್ಮೇಲೆ ಒಂದು ತಿಂಗಳಿಂದ ನನಗೆ ಸ್ವಲ್ಪ ಗುಣಮುಖ ಆಗಿದೆ. ಆದರೆ ಇನ್ನೂ 3 ತಿಂಗಳು ನಾವು ತಗೊಬೇಕು. ಇವಾಗ ನಾನು ಓಡಾಡಕತ್ತದೆ, ಮೆಟ್ಲತ್ತೀನಿ, ಇಳಿತೀನಿ, ಬಟ್ಟೆ ಹಾಕ್ಯಂತೀನಿ. ಆದರೆ ಇವಾಗ ನಾನು ಆರಾಮಾಗಿದ್ದೀನಿ. RJ hospital ಡಾಕ್ಟ್ರಿಗೆ ಧನ್ಯವಾದಗಳು.
ನಮ್ಮ ಆಸ್ಪತ್ರೆಯಲ್ಲಿ ವೆರಿಕೋಸ್ ವೈನ್ ಪರಿಣಾಮಗಳಿಗೆ ನೀಡುವ ಮೂಲಿಕೆ ಚಿಕಿತ್ಸೆಯಿಂದ ರಕ್ತನಾಳಗಳಲ್ಲಿ ರಕ್ತ ಹರಿಯುವುದನ್ನು ಹೆಚ್ಚು ಮಾಡುತ್ತದೆ, ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯುತ್ತದೆ, ನೋವು, ಆಯಾಸ, ಚರ್ಮದಲ್ಲಿ ಉರಿ, ಕಾಲಿನ ಊತ ಮುಂತಾದವನ್ನು ಗುಣಪಡಿಸಲಾಗುತ್ತದೆ. ವೆರಿಕೋಸ್ ವೈನ್ ರೋಗದ ಪರಿಣಾಮಗಳಿಗೆ ಆಪರೇಷನ್ ಮಾಡದೆ ನಿರಂತರ ಪರಿಹಾರ ನೀಡಲಾಗುತ್ತದೆ. Contact RJR Herbal Hospitals, 9962800003.
2 ವರ್ಷಗಳಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲುತ್ತಿದ್ದವರು 1 ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ಕಾರ, ನನ್ನ ಹೆಸರು ಗಣೇಶ್ ಅಂತ. ನಾನು ಬೆಂಗಳೂರಿಂದ ಬಂದು ಮಾತಾಡ್ತಾ ಇದ್ದೀನಿ. ನನಗೆ ಕಳೆದ 2 ವರ್ಷದಿಂದ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು ಬಾಡಿಯಲ್ಲಿ. ನನಗೆ ಏನಂದರೆ ಸುಮಾರು ಹಾಸ್ಪಿಟ್ಲಿಗೆ ತೋರಿಸ್ದೆ, ಇಂಗ್ಲೀಷ್ ಮೆಡಿಷನ್ ಎಲ್ಲ ತಗೊತಾ ಇದ್ದೆ. ಬಟ್ ಏನಂದ್ರೆ ಅವ್ರು ಕೊಡೋ ಮೆಡಿಷನ್ ಕೊಡೋವಾಗ ಒಂದು ವಾರ 15 ದಿವಸ ಚೆನ್ನಾಗಿರೋದು, ಆಮೇಲೆ ಮತ್ತೆ ಅದೇ ಸೇಮ್ ಪ್ರಾಬ್ಲಮ್ ಬರೋದು. ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ನನಗೆ ಹೊಟ್ಟೆ ಉಬ್ಬರ ಮತ್ತು ಮೋಷನ್ ಸರಿಯಾಗಿ ಆಗ್ತಾ ಇರಲಿಲ್ಲ. ಆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ನನಗೆ ಈ ಶೋಲ್ಡರ್ ಪೇಯ್ನು ಇದೆಲ್ಲ, ಬೆನ್ನು ನೋವು ಇದೆಲ್ಲ ಬರೋದು. ನನ್ನ ಹಾಸ್ಪಿಟ್ಲಿಗೆ ತೋರಿಸಿ ಇದರಿಂದ ನಾನು ತಗೊಂಡೋಗಿ ನನ್ನ ಹಾರ್ಟು ಚೆಕಪ್ ಮಾಡಿದ್ದೀನಿ. ಒಂದ್ಸಾರಿ ಜಯದೇವಾಗ ಹೋಗಿ ಹಾರ್ಟು ಚೆಕಪ್ ಮಾಡಿದ್ದೀನಿ, ಬಟ್ ಏನೂ ತೊಂದರೆ ಇರಲಿಲ್ಲ ಅಂತ ಹೇಳಿದ್ರು.
ಸೊ ಹಿಂಗೆ ಮೆಡಿಷನ್ ತಗೊಂಡು ತಗೊಂಡು 2 ವರ್ಷದಿಂದ ನನಗೆ ಬೇಸತ್ತು ಹೋಗ್ಬಿಟ್ಟು ಕೊನೆಯಲ್ಲಿ ಏನು ಮಾಡೋದು ಅಂತ ಗೊತ್ತಿಲ್ದಿರೋ ಒಂದು TV ನೋಡ್ತಾ ಇದ್ದಾಗ RJR ಹಾಸ್ಪಿಟಲ್ದು ಆ್ಯಡ್ ನೋಡಿದೆ. ಅದರಲ್ಲಿ ಎಲ್ಲರೂ ಸುಮಾರು ಜನ ನನಗೆ ಇದು ಚೆನ್ನಾಗಾಗಿದೆ, ಅದು ಚೆನ್ನಾಗಾಗಿದೆ ಅಂದರೆ ಅವ್ರ ತೊಂದರೆಗಳು ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ರು. ಸೊ ನಾವು ಒಂದ್ಸಾರಿ RJR ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿ ನೋಡೋಣ ಅಂದ್ಬಿಟ್ಟು RJR ರಾಜಾಜಿನಗರಕ್ಕೆ ಬಂದು ಭೇಟಿ ಮಾಡಿದ್ವಿ. ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದೆ. ಡಾಕ್ಟ್ರು ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದು ನನ್ನ ಪ್ರಾಬ್ಲಮ್ ಎಲ್ಲ ಹೇಳಿದೆ. ಏನೋ ಒಂದು ಸ್ವಲ್ಪ ತಿಂದರೆ ಸಾಕು ಹೊಟ್ಟೆ ಉಬ್ಬರ ಆಗೋದು, ತುಂಬ ಹಿಂಸೆ ಪಡ್ತಾ ಇದ್ದೆ. ಊಟ ಸರಿಯಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ, ಇಷ್ಟಪಟ್ಟು ತಿನ್ನೋಣ ಅಂದರೆ ಆಗ್ತಾ ಇರಲಿಲ್ಲ. ಆ ಹೊಟ್ಟೆ ಉಬ್ರಕ್ಕೋಸ್ಕರನೇ ಸ್ವಲ್ಪ ಹಿಂದೇಟ್ ಆಗ್ತಿದ್ದೆ. RJR ಹಾಸ್ಪಿಟ್ಲಿಗೆ ಬಂದು ನಾನು ತೋರಿಸಿದ್ಮೇಲೆ ಅವರು ನನ್ನ ಮೆಡಿಸಿನ್ ಕೊಟ್ಟು 1 ಮಂತ್ ಇದನ್ನ ಯೂಸ್ ಮಾಡಿ ನಿಮ್ಗೆ ನೋಡಿ ಆಮೇಲೆ ಅಂತ ಹೇಳಿದ್ರು ಡಾಕ್ಟ್ರ್ ಅವರು. ಸರಿ, 1 ಮಂತ್ಗೆ ಮೆಡಿಸಿನ್ ತಗೊಂಡು ನಾನು 1 ಮಂತ್ ಫುಲ್ ತಗೊಂಡೆ. ಅವ್ರು ಏನು ಹೇಳಿದ್ರು ಅದನ್ನು ಫಾಲೋ ಮಾಡಿದೆ. 1 ತಿಂಗಳು ಆದಮೇಲೆ ನನಗೆ ತುಂಬ ಚೆನ್ನಾಗಾಗಿದೆ ಆರೋಗ್ಯ. ಪೇಯ್ನು, ಹೊಟ್ಟೆ ಉಬ್ಬರ ಆ ಥರ ಯಾವುದು ಇಲ್ಲ. ಮೋಷನ್ಸ್ ದಿನ ಬೆಳಗ್ಗೆ ಎದ್ರೆ ಕ್ಲೀನಾಗಿ ಮೋಷನ್ ಹೋಗ್ತಾ ಇದೆ. ಬಟ್ ಹೊಟ್ಟೆ ಉಬ್ಬರ ಕಮ್ಮಿ ಆಗಿದೆ, ಹೊಟ್ಟೆ ಹಸಿವಾಗ್ತಾ ಇದೆ. ಮೇಯ್ನ್ ಟೈಮ್ ಟೈಮಿಗೆ ಹೊಟ್ಟೆ ಹಸಿವಾಗ್ತಾ ಇದೆ. ಸೊ RJR ಹಾಸ್ಪಿಟಲ್ಗೂ ಮತ್ತು ಡಾಕ್ಟರ್ಗಳಿಗೆ ನನ್ನ ಧನ್ಯವಾದಗಳು ನಾನು ಹೇಳ್ಕೊತಾ ಇದ್ದೀನಿ.
5 ವರ್ಷಗಳಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ಶಾಂತಿ ನನ್ನ ಹೆಸರು. ನಾನು ಭದ್ರಪ್ಪ ಲೇಔಟಿಂದ ಬಂದಿದ್ದೀನಿ. ನನಗೆ 5 ವರ್ಷ ತುಂಬ ಗ್ಯಾಸ್ಟ್ರಿಕ್ ಇತ್ತು. ಹೊಟ್ಟೆ ಉಬ್ಬರ, ವಾಮಿಟ್ ಬರೋ ಥರ ಆಗುತ್ತೆ, ನಿದ್ದೆ ಬರಲ್ಲ. ಈ ಖಾರ ತಿಂದರೆ ಮಾತ್ರ ತುಂಬ ತುಂಬ ಹೊಟ್ಟೆ ನೋವು ಬಂದು ಮೋಷನ್ ಹೊಟ್ಟೆ ಉರಿಯಿಂದ ಹೋಗ್ತಾಯಿದ್ದೆ. ಈಗ RJ ಹಾಸ್ಪಿಟ್ಲಿಗೆ ಬಂದಮೇಲೆ ಎಷ್ಟೋ ನನಗೆ ವಾಸಿ ಆಗಿತ್ತು. ಒಂದು ತಿಂಗಳೊಳಗೆ ಮೆಡಿಷನ್ ಕೊಟ್ಟರು. ಆ ಒಂದು ತಿಂಗಳಿಗೆ ನನಗೆ ತುಂಬ ತುಂಬ ಹೊಟ್ಟೆ ನೋವೆಲ್ಲ ಕಡಿಮೆ ಆಗಿ ಗ್ಯಾಸ್ಟ್ರಿಕ್ ಕಡಿಮೆ ಆಯಿತು. RJ ಹಾಸ್ಪಿಟ್ಲಿಗೆ ತುಂಬ ಧನ್ಯವಾದ.
ಇತರ ವೈದ್ಯರಿಂದ ಆಪರೇಷನ್ನಿಗೆ ಸಲಹೆಯನ್ನು ಪಡೆದಿರುವಂಥ ಲಕ್ಷಾಂತರ ರೋಗಿಗಳು ನಮ್ಮ RJR ಆಸ್ಪತ್ರೆಯಲ್ಲಿ ಮಂಡಿ ನೋವಿಗೆ ನಮ್ಮ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆಪರೇಷನ್ ತೆಗೆದುಕೊಳ್ಳದೆ ಗುಣಮುಖರಾಗಿದ್ದಾರೆ. ಇಂಥವರು ನಮ್ಮೊಡನೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದಾರೆ. ಬನ್ನಿ ನೋಡೋಣ.
ನನ್ನ ಹೆಸರು ಮೋಹನಿಂದ, ನಾನು KGFಯಿಂದ ಬಂದಿದ್ದೀನಿ. ನನಗೆ 2 ವರ್ಷ ಮುಂದೆ ಆಕ್ಸಿಡೆಂಟ್ ಆಯಿತು. ಈ ನೋವು ಜಾಸ್ತಿ ಆಯ್ತಾ ಐತೆ. ಎಲ್ಲೆಲ್ಲೋ ಹಾಸ್ಪಿಟ್ಲೆಲ್ಲ ತೋರಿಸ್ತಾ ಇದ್ದೀನಿ, ಏನೂ ಸೆಟ್ಟಾಗಿಲ್ಲ. ಮಾತ್ರೆ ಅಲ್ಲಿ ಹೇಳಿದ್ರು ಇಲ್ಲಿ ಹೇಳಿದ್ರು ಹೋಗಿ ನೋಡ್ತಾ ಇದ್ದಿದ್ದೀನಿ. ಅಲ್ಲಿ ಹೋಗಿ ಕಟ್ಟು ಕಟ್ಟು ಇಲ್ಲಿ ಕಟ್ಟು ಕಟ್ಟು ಅಂತ ಹೇಳಿದರು, ಕಟ್ಟು ಕಟ್ತಿದ್ದೀನಿ, ಅದೂ ಸೆಟ್ಟಾಗಿಲ್ಲ. ಆಮೇಲೆ ಊಟಕ್ಕೆ ಮನೆಗೆ ಏನು ಕಷ್ಟ, ಕೆಲ್ಸಕ್ಕೆ ಹೋಗೋಕೆ ಆಗ್ತಾಯಿಲ್ಲ. ಮನೇಲಿ ತುಂಬ ಕಷ್ಟ, ಇದು ದುಡ್ಡು ಉಳಿಸ್ತಾಯಿಲ್ಲ, ಎಲ್ಲಿ ಹೋಗೋಕ್ಕಾಗಲ್ಲ. ಮನೇಲೇ ಮಲ್ಕೊಂಡು ಮಲ್ಕೊಂಡು ಮನೆ ಹೆಂಡ್ತಿಗೂ ನನಗೇನೋ ಜಗಳ ಬಂತು. ಏನು ಮಾಡೋದನ್ನು ಯಾರ್ಯಾರೋ ಕೇಳ್ತಾ ಇದ್ದೀನಿ, ಏನೂ ಸಿಗ್ತಾಯಿಲ್ಲ. ಆಮೇಲೆ ನಾನು ಏನೇನೋ ಸೆಕ್ಯೂರಿಟಿ ಕೆಲ್ಸಕ್ಕೆ ಕೂಡ ಹೋಗಿದ್ದೀನಿ.
ರಾತ್ರಿ ಸೆಕ್ಟ್ರಿ ಕೆಲ್ಸಕ್ಕೆ ಹೋಗಿ ಆಮೇಲೆ ಬಂದು ಏನು ಮಾಡೋಕ್ಕಾಗ್ತಾಯಿಲ್ಲ. ಈ ಕಡೆ ಆ ಕಡೆ ನೋಡ್ತಾ ಇದ್ದೀನಿ. ನನಗೆ ತುಂಬ ಕಷ್ಟ ಆಗಿದ್ಮೇಲೆ ಏನು ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ಎಲ್ಲೋ ಇನ್ನೊಂದು ಹಾಸ್ಪಿಟ್ಲ್ ಹೇಳಿದ್ರು, ಅಲ್ಲಿ ಹೋಗಿ ನೋಡಿದ್ರಿ, ಇಲ್ಲಿ ಹೋಗಿ ನೋಡ್ತೀನಿ, MR scan ಎಲ್ಲ ನೋಡಿದ್ದೀನಿ, ಎಕ್ಸ್ರಾ ತೆಗಿ ಅದು ಇದೇನು ಹೇಳಿದ್ರು, ಅದೇನೋ ನೋಡಿದ್ದೀನಿ. ಯಾವುದು ನೋಡಿ ನನಗೇನೆ ಸೆಟ್ಟಾಗಿಲ್ಲ. ಆಮೇಲೆ ನನಗೆ ತುಂಬ ತುಂಬ ಕಷ್ಟ ಆಗಿದ್ಮೇಲೆ ಆಮೇಲೆ ನಾನು ಸತ್ತೋಗಿಬಿಡೋಣ ಅಂತ ಇರ್ತಿದ್ದು. TV ನೋಡ್ತಾ ಇದ್ದಿದ್ದೀನಿ. ಆಗ ಬಂದು ಟಿವಿಯಲ್ಲಿ ಇದು ಬರ್ತಾ 11 ಗಂಟೆಗೆ ಇದನ್ನು ನ್ಯೂಸ್ ಥರ ಆಗಿದ್ರು, ಅದನ್ನು ನೋಡ್ತಾ ಇದ್ದಿದ್ದೀನಿ. ಆಮೇಲೆ ನನ್ನ ಹತ್ರ ದುಡ್ಡಿಲ್ಲ, ಯಾರ್ಯಾರನ್ನೋ ಕೇಳಿದ್ದೀನಿ, ಅವರೂ ಕೊಟ್ಟಿಲ್ಲ. ಆಮೇಲೆ ನಾನು ಏನು ಮಾಡಿದೆ ಅಂದರೆ, ನಾನು 2 ವಾರ ಕೆಲ್ಸಕ್ಕೆ ಕೂಡ ಹೋಗೋಕ್ಕಾಗಲ್ಲ ಒಂಥರ ಹೋಗಿ ಆಮೇಲೆ ಬಂದು ಇದು ನೋಡೇ ನೋಡೋಣ ಅಂತ ಬಂದು ಆಮೇಲೆ ನೋಡಿ ಬಂದೆ. ಎಲ್ಲೇ ಬ್ಯಾಂಗ್ಳೂರ್ಗೆ ಫೋನ್ ಮಾಡಿದ್ದೆ, ಎಲ್ಲಿದ್ದೀರೋದನ್ನು ಕೋಲಾರ ಡಿಸ್ಟಿಕಲ್ಲಿ ಇದ್ದೀವಿ ಅಂದರೆ, ನೀವು ಕೋಲಾರಲ್ಲಿ ಓಪನ್ ಆಗಿದೆ ಅಲ್ಲಿ ಬಂದು ನೋಡಮ್ಮ ಅಂದರು. ಆಮೇಲೆ ನಮ್ಮ ಹೆಂಡ್ತಿ ನನ್ನನ್ನು ಕರ್ಕೊಂಡು ಬಂದು ಆಮೇಲೆ ಡಾಕ್ಟ್ರ್ ನೋಡಿದೆ. ಡಾಕ್ಟ್ರ್ ನೋಡಿದ್ಮೇಲೆ ಅವ್ರು ಏನಂದರೆ, ಏನಿಲ್ಲಪ್ಪ ನಾನು ಸರಿ ಹೋಗ್ತದೆ ಅನ್ನೋ ಟ್ರೀಟ್ಮೆಂಟ್ ತಗೋಬೇಕು ಅವನೇ ಬಂದು ಅವ್ರ ಹತ್ರ ಮಾತಾಡಿ ಆಮೇಲೆ ಅವ್ರು ಟ್ರೀಟ್ಮೆಂಟ್ ಕೊಟ್ಟರು. ಕೊಟ್ರ ಮೇಲೆ ನಾನು 2 ತಿಂಗಳು ತಿಂದರೆ ಈಗ ಆರಾಮಾಗಿದ್ದೀನಿ, ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ದುಡ್ಡು ಉಳಿಸ್ತಾ ಇದ್ದೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ಬಂದು ನಾನು ಚೆನ್ನಾಗಿ ಆರಾಮಾಗಿದ್ದೀನಿ.
2 ವರ್ಷಗಳಿಂದ ಪಾರ್ಶ್ವವಾಯು ಬಾಧೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನಮ್ಮ ಹೆಸರು ಮಂಜುಳಾ, ನಮ್ಮ ಯಜಮಾನ್ರು ಸೋಮೇಶ್ ಅಂತ. ನಾವು ದೊಡ್ಡ ಕಲಸಂದ್ರ, ಬೆಂಗಳೂರಲ್ಲಿ ಇದ್ದಿರೋದು. ದೊಡ್ಡ ಕಲಸಂದ್ರ. ಸೋಕಾಗಿ 2 ವರ್ಷ ಆಗಿತ್ತು. ಏನು ಕೆಲಸ ಮಾಡೋಕ್ಕೆ ಐತಿರ್ಲಿಲ್ಲ ಅವರು. ಒಂದು ತಟ್ಟೆ ಎತ್ತಿರ್ಲಿಲ್ಲ, ಸ್ನಾನ ಮಾಡೋಕೆ ಐತಿರ್ಲಿಲ್ಲ, ನಡ್ದಾಡಕ್ ಐತಿರ್ಲಿಲ್ಲ. ನಂಗೆ ಕಾಲು ನೋವು, ಕೈ ನೋವು ಅಂತಿರು. ತುಂಬ ಹಾಸ್ಪಿಟ್ಲಿಗೆ ತೋರಿಸ್ದೆ ನಾನು. ಬೆಂಗಳೂರಲ್ಲಿ ಯಾರ್ಯಾರು ಏನು ಹೇಳಿರ್ತಾರೆ ಎಲ್ಲ ಆಸ್ಪತ್ರೆ ತಗೊಂಡು ತೋರಿಸ್ದೆ. ನಮ್ಮ ಯಜಮಾನ್ರು ಬೇಗ ಗುಣ ಆಗಲಿ ಅಂತ ಮೆಡಿಸನ್ ಕೊಡೋರು, ಕಮ್ಮಿ ಆಗ್ತಿದ್ದು, ತಿರ್ಗಾ ಅದೇ ಸ್ಥಿತಿ. ಪುನಃ ನಂಗೆ ನೋವು, ನನ್ನ ಕೈಲಿ ಆಯ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆಮೇಲೆ ನಾನು ಟಿವಿಲಿ ನೋಡಿದೆ, ನಾನು RJ hospital ಅಂತ ನೋಡಿದೆ, ಎಲ್ಲ ಮಾತಾಡ್ತಾ ಇದ್ರು. ಅದರಿಂದ ಖುಷಿ ಆಯ್ತು. ಈ ಹಾಸ್ಪಿಟ್ಲ್ ತೋರಿಸಿದ್ರೆ ನಮ್ಮ ಯಜಮಾನ್ರು ಗುಣ ಆಗ್ಬೋದು, ಅವ್ರಂಗೆ ನಮ್ಮ ಮನೆಯವರು ತುಂಬ ನಡೆದಾಡ್ಬೋದು, ಕೆಲ್ಸಕ್ಕೆ ಹೋಗ್ಬೋದು, ನಮಗೂ ಖುಷಿ ಆಯ್ತದೆ. ಮೊದ್ಲು ಹೆಂಗಿದ್ರು ಹಂಗೆ ನಮ್ಮ ಯಜಮಾನ್ರು ಖುಷಿಯಾಗಿರ್ತಾರೆ, ನಡೆದಾಡಿದ್ರೆ ಇದು ಮಾಡ್ತಾರೆ ಅಂದ್ಬಿಟ್ಟು ನಾನು ತುಂಬ ಇಷ್ಟಪಟ್ಟೆ. RJ ಹಾಸ್ಪಿಟ್ಲಿಗೆ ಬಂದು ತೋರಿಸ್ತಾ ಇದ್ದೀವಿ. ಇವಾಗ ನಮ್ಗೊಂದು ತಿಂಗಳಾಯ್ತು ತೋರ್ಸಕ್ಕೆ ಅವ್ರಿಗೆ. ನಾವು ಇವಾಗ ಪರವಾಗಿಲ್ಲ, ನಮ್ಮ ಯಜಮಾನ್ರು ತೋಳು ಕಾಲು ಕಮ್ಮಿ ಆಗದ ಅಂತಾರೆ. ಇವಾಗ ಅವ್ರೇ ಅಂತ ಹತ್ತಾರೆ, ತಟ್ಟೆ ಎತ್ತು ಮಡಗ್ತಾರೆ, ಊಟ ಮಾಡ್ತಾರೆ. ಇವಾಗ ಓಡಾಡ್ತೀನಿ ಅಂತಾರೆ. ಹೊರ್ಗಡೆ ಹೋಗಿ ಅಂಗಡಿಗೆ ಹೋಗಿ ಹಾಲು ಮೊಸರು ಎಲ್ಲ ತಕೊಬರ್ತಾರೆ, ತರಕಾರಿ ತಕೊಂಡ್ ಬರ್ತಾರೆ, ಓಡಾಡ್ಕೊಂಡು ಎಲ್ಲ ಕೆಲಸನೂ ಮಾಡ್ತಾ ಇದ್ದಾರೆ ಇವಾಗ. ಈಗ ನಮ್ಮ ಮನೆಯವ್ರು RJ hospital ತೋರ್ಸ್ಕೊಂಡು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಯಾರೆ. ನಾನೇ ಮಾಡ್ತೀನಿ, ನನ್ಗೇನು ಸಾಮಾನು ತಂದ್ಕೊಂಡು ಅದು ತಕೊಂಬಂದು ಕೊಡ್ತೀನಿ ಅಂತ ಆ ಥರ ಮೂಮೆಂಟ್ ಬಂದಿದ್ದಾರೆ. ಇದರಿಂದ ನಮ್ಗೆ ತುಂಬ ಸಂತೋಷ ಆಗಿದೆ. ಇನ್ನು ಮುಂದೆ ಇನ್ನೂ ಸ್ವಲ್ಪ ತೋರಿಸ್ಕೊಂಡ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೋದು ಅನ್ನೋ ಖುಷಿ ನನ್ನಲ್ಲಿದೆ. ನೀವು ಹಂಗೆ ಕಷ್ಟದಲ್ಲಿದ್ರೆ ದಯವಿಟ್ಟು ಬಂದು RJ hospital ಭೇಟಿ ಮಾಡಿ, ಡಾಕ್ಟರ್ ಭೇಟಿ ಮಾಡಿ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ನೀವು ನಮ್ಮ ಮನೆಯವ್ರ ಹಂಗೆ ನೀವು ಆರೋಗ್ಯವಾಗಿ ಗುಣವಾಗಿ ಇರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಕತ್ತು ನೋವು, ಸೊಂಟ ನೋವು, ಬೆನ್ನು ನೋವು, ಡಿಸ್ಕ್ ಬಲ್ಜ್, ಡಿಸ್ಕ್ ಪ್ರೊಲ್ಯಾಪ್ಸ್ ಮುಂತಾದಕ್ಕೆ ನಮ್ಮ ಹೆರ್ಬಲ್ ಚಿಕಿತ್ಸೆಯಲ್ಲಿ ಸಂಪೂರ್ಣವಾಗಿ ಪರಿಹಾರ ನೀಡುತ್ತೇವೆ.
ಕೀಲು ನೋವು, ಮೂಳೆ ಸವಿಯುವುದು, ಮೊಣಕಾಲು ಜಂಟಿ ಸವಿಯುವುದು ಮುಂತಾದಕ್ಕೆ ಶಸ್ತ್ರಚಿಕಿತ್ಸೆಗೆ ಶಿಫಾರಸು ಮಾಡಲಾಗಿದ್ದ ಸಾವಿರಾರು ರೋಗಿಗಳು ನಮ್ಮ ಹೆರ್ಬಲ್ ಚಿಕಿತ್ಸೆಯನ್ನು ಬಳಸಿ ಶಸ್ತ್ರಚಿಕಿತ್ಸೆ ಮಾಡದೆ ಕೀಲು ನೋವಿಂದ ಬಿಡುಗಡೆಯಾಗಿ ಆರೋಗ್ಯದಿಂದ ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಚಿಕಿತ್ಸೆಯ ನಂತರ ಅವರು ಯಾವ ನೋವು ಇಲ್ಲದೆ ಕಾಲನ್ನು ಹಿಗ್ಗಿಸಿ ಮತ್ತು ಮಡಿಸಿ ಬಹಳಷ್ಟು ದೂರ ನಡೆದು ಕೂತ್ಕೊಂಡು ಎದ್ದೇಳಕ್ಕೂ ಆಗುತ್ತೆ. Contact RJR Herbal Hospitals, 9962800003.
ಈಗಾಗಲೇ 450 mg/dLಕ್ಕಿಂತ ಹೆಚ್ಚು ಇರುವ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವ ಲಕ್ಷಾಂತರ ರೋಗಿಗಳು ನಮ್ಮ RJR ಆಸ್ಪತ್ರೆಯಲ್ಲಿ ನೀಡುವ ಗಿಡಮೂಲಿಕೆಯ ಚಿಕಿತ್ಸೆಯನ್ನು ಪಡೆದು ಆರೋಗ್ಯಕರವಾಗಿದ್ದಾರೆ. ಅಂಥವರಲ್ಲಿ ಕೆಲವರು ನಮ್ಮೊಡನೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದಾರೆ. ಬನ್ನಿ ನೋಡೋಣ.
15 ವರ್ಷಗಳಿಂದ ಸಕ್ಕರೆ ಕಾಯಿಲೆ ಸಮಸ್ಯೆಯಿಂದ ಬಳಲುತ್ತಿದ್ದವರು 45 ದಿನಗಳ ಚಿಕಿತ್ಸೆಯ ನಂತರ.
ನಮ್ಮ ಹೆಸರು ಸೋಮಣ್ಣ ಅಂತ. ನಮ್ಮದು ಚೋಳಘಟ್ಟ, ವೇಮಗಲ್ ಹತ್ರ ಒಂದು ಹಳ್ಳಿ ಚೋಳಘಟ್ಟ ಅಂತ. ಅಲ್ಲಿಂದ ನಾವು ನಮಗೆ 15 ವರ್ಷದಿಂದ ಶುಗರ್ ಇದೆ. ಶುಗರ್ನಿಂದ ಫುಲ್ಲು ಪ್ರಾಬ್ಲಮ್ ಆಗ್ತಾಯಿತ್ತು. ಕಾಲು ಉರಿ ಬರೋದು, ನಡೆಯೋಕ್ಕಾಗೋದು ಆಗದಿರೋದು, ಮತ್ತು ನೈಟು ನಿದ್ದೆ ಬರ್ತಾಯಿರಲಿಲ್ಲ. ಒಂದು ರೀಸಸ್ಗಾದರೆ ಒಂದು 10 ಸಾರಿ ಎದ್ದು ಹೋಗ್ಬೇಕಾಗಿತ್ತು. ಅದೆಲ್ಲ ಎಲ್ಲೆಲ್ಲೋ ತೋರಿಸಿದ್ರೆ, ಎಲ್ಲಿ ತೋರಿಸಿದ್ರೂ ನಮಗೆ ವರ್ಕೌಟ್ ಆಗಿಲ್ಲ. ಲಾಸ್ಟಿಗೆ ಉಡುಪಿಯಲ್ಲಿ ಯಾರೋ ಔಷಧಿ ಕೊಡ್ತಾರೆ, ನಾಟಿ ಔಷಧಿ ಅಂತಂದರು. ಅಲ್ಲಿಗೆ ಹೋದರೆ ಅಲ್ಲಿ ಹೋಗಿ ಅಲ್ಲೆಲ್ಲ ತಗೊಂಡು ಬಂದರೆ ಅವ್ರು ಯಾರೋ ಒಂದು 5 ಲೀಟ್ರಲ್ಲಿ ಔಷಧಿ ಕೊಟ್ಟರು. ಅದನ್ನು ಬೆಳಗ್ಗೆ ಎದ್ದು ಒಂದೊಂದು ಅರ್ಧ ಗ್ಲಾಸ್ ಅರ್ಧ ಗ್ಲಾಸ್ ಕುಡಿಬೇಕು ಅಂತ ಹೇಳಿದರು. ಅದನ್ನು ತಗೊಂಡು ನೋಡಿದ್ರೆ ಅದರಿಂದ ನಮಗೆ ಫುಲ್ಲು ಪ್ರಾಬ್ಲಮ್ ಆಗೋಯ್ತು. ಮತ್ತು ತಲೆ ಸುತ್ತೋದು, ಒಂಥರ ಇದಾಗೋದು, ಅದೆಲ್ಲ ಇದಾಗೋಯ್ತು. ಮತ್ತು ಅದನ್ನು ಬಿಟ್ಬಿಟ್ರಿ. ಅದನ್ನು ಬಿಟ್ಬಿಟ್ಟು ಮತ್ತೆ ಇಂಗ್ಲೀಷ್ ಮೆಡಿಸನ್ನು ಅದು ಇದು ನೋಡ್ಕೊಂಡು ಇದ್ದೀರಿ. ಆದ್ರೂ ನಮ್ಗೆ ಶುಗರ್ 300 ಇದ್ದಿದ್ದು ಕಂಟ್ರೋಲ್ಗೆ ಬರ್ತಾ ಇರಲಿಲ್ಲ. ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ಕೊಂಡು ಹಿಂಗೆ ಮಾತ್ರೆಗಳು ತಿನ್ಕೊಂಡಿದ್ರೆ ಒಂದಿನ ಟಿವಿಯಲ್ಲಿ ನೋಡಿದ್ರೆ, ಟಿವಿಯಲ್ಲಿ ನೋಡಿದಾಗ ಹಿಂಗಿತ್ತು. ಆಮೇಲೆ ಅದೇ ನಂಬರ್ಗೆ ಫೋನ್ ಮಾಡಿದರೆ, ನಿಮ್ಮದು ಯಾವ ಊರು ಅಂತಂದರೆ ಹಿಂಗೆ ಚೋಳಘಟ್ಟ ಅಂತ ಹೇಳಿದೆ. ಆದರೆ ಕೋಲಾರದಲ್ಲೇ ಐತೆ ನೋಡಪ್ಪ ಅಂತಂದರು. ಸರಿ ಆಯಿತು ಅಂತೇಳ್ಬಿಟ್ಟು ಆಗಲಿ ಅಂತೇಳ್ಬಿಟ್ಟು ನಮಗೆ 1.5 ತಿಂಗಳಾಯ್ತು ಇಲ್ಲಿಗೆ ಬಂದು. ಆದರೆ ಈಗ ಶುಗರ್ ಮೊದಲು 300 ಇತ್ತು, ಈಗ 140 ಐತೆ. ಆದರೆ ಕಂಟ್ರೋಲ್ಗೆ ಬಂದೈತೆ. ನಮ್ಗೆ 15 ವರ್ಷದಿಂದ ಎಲ್ಲಿ ಈ ಥರ ಕಂಟ್ರೋಲ್ಗೆ ಬಂದಿರಲಿಲ್ಲ. ಈಗ ಅದಕ್ಕೆ RJR ಹಾಸ್ಪಿಟ್ಲಿಗೆ ಡಾಕ್ಟ್ರಿಗೆ ಧನ್ಯವಾದಗಳು.
5 ವರ್ಷಗಳಿಂದ ಸಕ್ಕರೆ ಕಾಯಿಲೆ ಸಮಸ್ಯೆಯಿಂದ ಬಳಲುತ್ತಿದ್ದವರು 15 ದಿನಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ರಾಜಶೇಖರ್ ಅಂತ. ನಾವು ತುಂಬ ದಿವಸದಿಂದ ಒಂದು 5 ವರ್ಷದಿಂದ ಶುಗರ್ ಇತ್ತು, ಒಂದು 500 600 ಇತ್ತು. ನಮಗೆ ಕಾಲು ಜಾಸ್ತಿ ಉರಿ ಬರ್ತಾಯಿತ್ತು, ಮತ್ತು ಕಾಲು ಊತ ಬಂದ್ಬಿಟ್ಟಿತ್ತು, ಕಾಲು ಗಾಯ ಆಗ್ಬಿಟ್ಟಿತ್ತು.
ರಕ್ತ ಬರ್ತಾಯಿತ್ತು, ಕೀವು ಬರ್ತಾಯಿತ್ತು, ಯೂರಿನ್ ಪಾಸು ಜಾಸ್ತಿ ಆಗ್ತಾಯಿತ್ತು, ಕಣ್ಣು ಮಂಜು ಆಗಿತ್ತು. ಆಮೇಲೆ ಎರಡೂ ಕಣ್ಣು ಕಾಣಿಸ್ತಾ ಇರಲಿಲ್ಲ. ಆಮೇಲೆ ಆಪ್ರೇಷನ್ ಮಾಡಿಸ್ಕೊಂಡ್ವಿ ಬೇರೆ ಕಡೆಯಿಂದ. ಇದು ಮಾತ್ರ ಜಾಸ್ತಿ ನಮಗೆ ಕಮ್ಮಿ ಆಗಲಿಲ್ಲ. ಎಲ್ಲ ಕಡೆ ತೋರಿಸಿ ತೋರಿಸಿ ನಮಗೆ ತುಂಬ ಸಾಕಾಗ್ಬಿಟ್ಟಿತ್ತು. ನಾವು TV ಕಾರ್ಯಕ್ರಮ ನೋಡಿಬಿಟ್ಟು ಇಲ್ಲಿಗೆ ನಾವು ಡಾಕ್ಟ್ರನ್ನ ಭೇಟಿ ಆದ್ವಿ. ಒಂದು 15 ದಿವಸ ಆಯಿತು ಬಂದು ನಾವು ಇವತ್ತೆಲ್ಲ ಬಂದಿದ್ದೀವಿ. ಪರವಾಗಿಲ್ಲ, ಚೆನ್ನಾಗಾಗಿದೆ, ಮೋಸ ಇಲ್ಲ. RJR ಆಸ್ಪತ್ರೆಗೆ ನಮಗೆ ಧನ್ಯವಾದಗಳು ಹೇಳ್ತೀನಿ.
2 ವರ್ಷಗಳಿಂದ ಸಕ್ಕರೆ ಕಾಯಿಲೆ ಸಮಸ್ಯೆಯಿಂದ ಬಳಲುತ್ತಿದ್ದವರು 3 ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು?
ನನ್ನ ಹೆಸರು ರಾಜಣ್ಣ ಅಂತೇಳಿ.
ಎಲ್ಲಿಂದ ಬರ್ತಾ ಇರೋದೀಗ?
ನಾನು ತುಮಕೂರಿಂದ ಬರ್ತಾಯಿದ್ದೀನಿ ಮೇಡಮ್.
ಏನು ಸಮಸ್ಯೆ ಇದೆ ಸರ್ ನಿಮಗೆ?
ಮೇಡಮ್, ಒಂದು 8 ವರ್ಷದಿಂದ ನನಗೆ ಶುಗರ್ ಇದೆ.
ಹ್ಞೂ
ಅದಕ್ಕೋಸ್ಕರ ಇಲ್ಲಿ ಈ RJRಗೆ TVನಲ್ಲಿ ಪ್ರೋಗ್ರಾಮ್ ನೋಡಿಬಿಟ್ಟು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಗೊತ್ತಾಯಿತು.
ಹ್ಞೂ
ಅದರಿಂದ ನಾನಿಲ್ಲಿ ಬಂದಿದ್ದೀನಿ ಮೇಡಮ್.
ಶುಗರ್ ಲೆವೆಲ್ ಎಷ್ಟಿದೆ ಸರ್ ಈಗ ನಿಮಗೆ?
ಮೇಡಮ್, ಪ್ರೀವಿಯಸ್ಲಿ ನನಗೆ 350ರಿಂದ 400 ತನಕ ಇತ್ತು.
300ರಿಂದ 400 ಲೆವೆಲ್ ಅಂತ ಹೇಳಿದ್ರಲ್ಲ, ಆ ಸಿಮ್ಟಮ್ಸ್ ಹೆಂಗಿತ್ತು ನಿಮಗೆ?
ಹೌದು ಮೇಡಮ್, ಆ ಟೈಮ್ನಲ್ಲಿ ನನಗೆ ತುಂಬಾ ಪ್ರಾಬ್ಲಮ್ಸ್ ಇತ್ತು.
ಓಕೆ.
ಈ ಫಸ್ಟ್ನೇದಾಗಿ ಕಾಲೂರಿ ಸ್ಟಾರ್ಟ್ ಆಗಿತ್ತು, ಸುಸ್ತು, ಕಣ್ಣೂರಿ, ಮತ್ತು ಬಾಯಾರಿಕೆ, ಹೆವಿ ಮೋಷನ್, ಹೀಗಾಗಿ ಸಾಕಷ್ಟು ಸಮಸ್ಯೆಗಳಿತ್ತು ಮೇಡಮ್.
ಹ್ಞೂ ಹ್ಞೂ ಸರ್, ಎಷ್ಟು ತಿಂಗಳಿಂದ ಟ್ರೀಟ್ಮೆಂಟ್ ತೊಗೊಳ್ತಿದ್ದಾರೆ? ನಿಮ್ಮ ಬಾಡಿ ಸಿಮ್ಟಮ್ಸ್ ಎಲ್ಲ ಹೇಗಿದೆ ಸರ್ ಇವಾಗ?
ಮೇಡಮ್, ನಾನು ಈಗ ಇಲ್ಲಿಗೆ ಬಂದು ಒಂದು 3 ಮಂತ್ಸಿಂದ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ.
ಹ್ಞೂ
ಈಗ ನನ್ನ ಬಾಡಿ ಕಂಡೀಷನ್ಸು ಮತ್ತು ನಮ್ಮ ಶುಗರ್ ಲೆವೆಲೆಲ್ಲ ನಾರ್ಮಲ್ ಆಗಿಬಿಟ್ಟಿದೆ. ನನ್ನ ಬಾಡಿ ಕಂಡೀಷನ್ ಬಂದ್ಬಿಟ್ಟು ಈಗ ಯಾವುದೇ ಮುಂಚೆ ಇದ್ದಂಥ ಯಾವುದೇ ಒಂದು ಪಾದ ನೋವು ಆಗಲಿ, ಕಣ್ಣುರಿ ಆಗಲಿ, ಮೋಷನ್ಸ್ ಹೆವಿ ಆಗೋದಾಗಲಿ ಎಲ್ಲನೂ ಏನೂ ಇಲ್ಲ. ಈಗ ಎಲ್ಲ ನಾರ್ಮಲ್ ಆಗಿಬಿಟ್ಟಿದ್ದೀನಿ. ಶುಗರ್ ಲೆವೆಲ್ಲು ನಾರ್ಮಲ್ ಆಗಿಬಿಟ್ಟಿದೆ.
ಬೇರೆ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದೀರಿ ಅಂತ ಹೇಳಿದ್ರಲ್ಲ, ಅಲ್ಲೆಲ್ಲ ಹೇಗೆ ಹೇಗಿತ್ತು ಸರ್ ಅನುಭವ ನಿಮಗೆ?
ಹೌದು ಮೇಡಮ್, ನಾನು ಸಾಕಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆಲ್ಲ ಹೋಗಿ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಬೆಸ್ಟ್ ಅನಿಸುತ್ತೆ.
ಹ್ಞೂ
ಯಾಕೆಂದರೆ ಅಲ್ಲೆಲ್ಲ ನಮಗೆ ಡಾಕ್ಟ್ರುಗಳು ಕೊಟ್ಟಂಥ ಟ್ರೀಟ್ಮೆಂಟ್ಗಳು ಮತ್ತು ಕೊಟ್ಟಂಥ ಮೆಡಿಸಿನ್ಸ್ಗಳು ತಕ್ಷಣಕ್ಕೆ ಮಾತ್ರ ವಾಸಿ ಆಗುತ್ತೆ ಅಷ್ಟೆ. ಒಂದು 1 ವೀಕ್ ಆದಮೇಲೆ ಮತ್ತೆ ಅದೇ ಸ್ಟಾರ್ಟ್ ಆಗುತ್ತೆ. ಅದರಿಂದ ಅಲ್ಲಿಗಿನ ಕಂಪೇರ್ ಮಾಡಿದ್ರೆ ಇಲ್ಲಿ ಬೆಟ್ರ್ ಅಂತ ಅನಿಸುತ್ತೆ ಮೇಡಮ್.
ನಮ್ಮ RJR hospital ಅನಿಸಿಕೆ ಏನಾರು ಇದ್ದರೆ ಹೇಳಿ ಸರ್.
ಮೇಡಮ್, ಇದೆ, ಸಾಕಷ್ಟಿದೆ ನೋಡಿ.
ಹ್ಞೂ
ಈಗ ನಾನು ಒಬ್ಬ ಸರ್ಕಾರಿ ನೌಕರನಾಗಿದ್ದು ರಿಟೈರ್ಡ್ ಆದಮೇಲೆ ಬಂದು ನಾನಿಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ. ಪ್ರತಿಯೊಬ್ಬರೂ ಏಜ್ ಆಗಿರ್ತಕ್ಕಂಥ, ವಯಸ್ಸಾಗಿರ್ತಕ್ಕಂಥವರು, ಶುಗರ್ನಿಂದ ತುಂಬಾ ಬಳಲ್ತಕ್ಕಂಥ ಜನಗಳು RJR ಆಸ್ಪತ್ರೆಯಲ್ಲಿ ಬಂದು ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಒಳ್ಳೆ ಸಿಬ್ಬಂದಿ ಇದ್ದಾರೆ. ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು, ಈವನ್ ಇಲ್ಲಿ ಥೆರಪಿನೂ ಇದೆ. ಥೆರಪಿನೂ ಸಹ ಮಾಡಿಸ್ಕೊಂಡ್ರೆ ತಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಾಯಿಲೆಗಳಿಗೆ ಇಲ್ಲಿ ಸರಿಯಾದ ಒಂದು ಚಿಕಿತ್ಸೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಈಗ ಆಲ್ರೆಡಿ ನನಗೆ ಇದ್ದಂಥ ಎಲ್ಲ ಕಾಯಿಲೆ, ಶುಗರು ಮತ್ತು ಇತರೆ ಕೈ ಕಾಲು ನೋವು, ಕೀಲು ನೋವು ಅವೆಲ್ಲ ಇದ್ದಿದ್ದೆಲ್ಲ ನಾರ್ಮಲ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ. ತಾವುಗಳೆಲ್ಲ ನಾವು ಬಂದು ಇಲ್ಲಿ ಸರಿಯಾದ ಸಮಯದಲ್ಲಿ ಬಂದು ಚಿಕಿತ್ಸೆ ತಗೊಂಡು ಗುಣಮುಖರಾಗೋದಕ್ಕೆ ನನ್ನ ವಿನಂತಿ. RJR ಆಸ್ಪತ್ರೆಗೆ ಮತ್ತು ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಡಾಕ್ಟರ್ಸ್ಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ನನ್ನ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಮೂತ್ರಪಿಂಡ ವೈಫಲ್ಯ, ಮಂದದೃಷ್ಟಿ, ಹೃದಯಘಾತ, ಗಂಡಸರ ದುರ್ಬಲತೆ, ಕಾಲು ಮರಗಟ್ಟುವಿಕೆ, ಕಾಲಿನಲ್ಲಿ ವಾಸಿಯಾಗದೇ ಇರುವ ಹುಣ್ಣುಗಳು ನಮ್ಮ RJR herbal ಹಾಸ್ಪಿಟಲ್ನಲ್ಲಿ ನೀಡುವ ಹೆರ್ಬಲ್ ಚಿಕಿತ್ಸೆಯಲ್ಲಿ ಒಂದೇ ತಿಂಗಳಲ್ಲಿ ಸಕ್ಕರೆ ಕಾಯಿಲೆ ಅಳತೆ ನಿಯಂತ್ರಣಕ್ಕೆ ಬರುತ್ತೆ. ಮತ್ತೆ ರೋಗದ ಪರಿಣಾಮಗಳಿಗೆ ತಕ್ಕಂತೆ ಕೆಲವು ತಿಂಗಳು ಬಿಡದೇ ಔಷಧಿಗಳನ್ನು ತಗೊಂಡ್ರೆ ಸಕ್ಕರೆ ಕಾಯಿಲೆಯಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳಬಹುದು. Contact RJR Herbal Hospitals, 9962800003.
ಇತ್ತೀಚಿನ ದಿನಗಳಲ್ಲಿ ದೈಹಿಕ ಮತ್ತು ಮಾನಸಿಕ ಒತ್ತಡದಿಂದ ಮಹಿಳೆಯರಲ್ಲಿ ಮುಟ್ಟಿನ ಸಮಸ್ಯೆಗಳಾದ PCOD ಗಂಭೀರವಾಗಿ ಕಂಡುಬಂದಿದೆ. ನಮ್ಮ RJR ಆಸ್ಪತ್ರೆಯಲ್ಲಿ ನೀಡುವ ಗಿಡಮೂಲಿಕೆಯ ಚಿಕಿತ್ಸೆಯಿಂದಾಗಿ ಲಕ್ಷಾಂತರ ರೋಗಿಗಳು ಗುಣಮುಖರಾಗಿದ್ದಾರೆ. ಅಂಥವರಲ್ಲಿ ಕೆಲವರು ನಮ್ಮೊಡನೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದಾರೆ. ಬನ್ನಿ ನೋಡೋಣ.
ಒಂದು ವರ್ಷದಿಂದ ಪೀರಿಯಡ್ಸ್ ತೊಂದರೆಯಿಂದ ಬಳಲುತ್ತಿದ್ದವರು 2 ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು PN ಆಶಾ ಅಂತ. ನಾನು ಪೀಣ್ಯ ದಾಸರಳ್ಳಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಾಯಿದ್ದೀನಿ. ನನಗೆ ಬ್ಲೀಡಿಂಗ್ ಸಮಸ್ಯೆ ಒಂದು ವರ್ಷದಿಂದ ಇತ್ತು. ಹೆವಿ ಬ್ಲೀಡಿಂಗ್ ಆಗ್ತಿತ್ತು ನನಗೆ. ನಾವು ಗೈನಕಾಲಜಿಸ್ಟ್ ಹತ್ರ ಎಲ್ಲ ತೋರಿಸ್ಕೊಂಡೆ, ಅವರು ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು. ಆಮೇಲೆ ಅದು ಗರ್ಭಕೋಶ ಎಲ್ಲ ತೆಗಿಬೇಕಾಗುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಅದು ಇದು ಅಂತ ಹೆದರಿಸ್ಬಿಟ್ರು. ನಮಗೆ ತುಂಬ ಭಯ ಆಗಿಬಿಡ್ತು. ಆಮೇಲೆ ನಮ್ಮ ಮನೆಯವರು TV ಅಡ್ವರ್ಟೈಸ್ಮೆಂಟಲ್ಲಿ ಇದು RJR hospital ಬಗ್ಗೆ ನೋಡಿಬಿಟ್ಟು ಇಲ್ಲಿ ತೋರಿಸ್ಕೊ ಅಂತ ಹೇಳಿದ್ರು. ನಾವು ಲಾಸ್ಟ್ ಚಾನ್ಸ್ ನೋಡೋಣ ಅಂದ್ಬಿಟ್ಟು ಇಲ್ಲಿ ಬಂದೆ. ಆದರೆ ನನಗೆ ಅಲ್ಲಿದ್ದ ಸಮಸ್ಯೆ 2 ತಿಂಗಳಲ್ಲೇ ವಾಸಿ ಆಯಿತು. ನಾನು 1 ತಿಂಗಳು ಟ್ರೀಟ್ಮೆಂಟ್ ತೊಗೊಂಡಾಗ್ಲೇ ಅದು ನನಗೆ ಪೂರ್ತಿ ಗುಣ ಆದಂಗೆ ಕಾಣಿಸ್ತು. ಆಮೇಲೆ ಸೆಕೆಂಡ್ ಮಂತ್ ಅಷ್ಟರಲ್ಲಿ ನನಗೆ ಪೂರ್ತಿ ವಾಸಿ ಆಯಿತು. ಬ್ಲೀಡಿಂಗ್ ಎಲ್ಲ ಸ್ಟಾಪ್ ಆಯಿತು. ಮೊದಲೆಲ್ಲ 1.5 ತಿಂಗಳೆಲ್ಲ ಆಗ್ತಿತ್ತು ನನಗೆ ಬ್ಲೀಡಿಂಗು. ಇಲ್ಲಿ ಬಂದಮೇಲೆ ಅದು ಸ್ಟಾಪ್ ಆಯಿತು. ಮತ್ತು ತಿಂಗಳು ತಿಂಗಳೂ ಇವಾಗ ಸರಿಗೆ ಆಗ್ತಾಯಿದೆ. ಮತ್ತು ಅದರಿಂದ ನಾನು ಇವಾಗ ಇನ್ನೊಂದು ಕಾಯಿಲೆ ಇದೆ, ವೈಟ್ ಡಿಸ್ಚಾರ್ಜ್ ಅಂತ, ಅದನ್ನು ತೋರಿಸ್ಕೊಳಕ್ಕೆ ಬಂದಿದ್ದೀನಿ. RJR hospital ಅವ್ರಿಗೆ ಧನ್ಯವಾದಗಳು.
4 ತಲೆಮಾರುಗಳ ಅನುಭವ, 150ಕ್ಕಿಂತ ಹೆಚ್ಚಾದ ವೈದ್ಯಕೀಯ ಸೇವೆ, 6 ರಾಜ್ಯಗಳು, ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಪುದುಚೇರಿ. 85ಕ್ಕಿಂತ ಹೆಚ್ಚಾದ ಆಸ್ಪತ್ರೆಗಳು, 250ಕ್ಕಿಂತ ಹೆಚ್ಚಾದ ವೈದ್ಯರು, 60 ಲಕ್ಷಕ್ಕಿಂತ ಹೆಚ್ಚು ರೋಗಿಗಳು ಗುಣಮುಖರಾಗಿದ್ದಾರೆ ಎಂದು ಈ ದಿನ ಭಾರತದ ನಂಬರ್ 1 ಹೆರ್ಬಲ್ ಆಸ್ಪತ್ರೆಯಾಗಿ ನೆಲೆಗೊಂಡಿದೆ RJR Herbal Hospitals. Contact 9962800003.
ಮೂಲವ್ಯಾಧಿ ಅಂದರೆ ಪೈಲ್ಸ್ ಸಮಸ್ಯೆಯಿಂದ ಬಳಲುತ್ತಿರುವವರಲ್ಲಿ ಮಲಬದ್ಧತೆ, ಮಲವಿಸರ್ಜಿಸುವಾಗ ಉರಿ ಮತ್ತು ನೋವಿನಿಂದ ಕೂಡಿರುತ್ತದೆ. ಇಂಥವರು ನಮ್ಮ RJR ಆಸ್ಪತ್ರೆಯಲ್ಲಿ ನೀಡುವ ಗಿಡಮೂಲಿಕೆಯ ಚಿಕಿತ್ಸೆಯಿಂದ ಸಾವಿರಾರು ರೋಗಿಗಳು ಗುಣಮುಖರಾಗಿದ್ದಾರೆ. ಇಂಥವರಲ್ಲಿ ಕೆಲವರು ನಮ್ಮೊಡನೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದಾರೆ. ಬನ್ನಿ ನೋಡೋಣ.
20 ವರ್ಷಗಳಿಂದ ಮೂಲವ್ಯಾಧಿ ಬಾಧೆಯಿಂದ ಬಳಲುತ್ತಿದ್ದವರು 2 ತಿಂಗಳ ಚಿಕಿತ್ಸೆಯ ನಂತರ.
ಲಕ್ಷ್ಮಮ್ಮ ನನ್ನ ಹೆಸರು. ನಾವು ಕುರ್ಬ್ರಳ್ಳಿಯಿಂದ ಬರ್ತಾಯಿದ್ದೀವಿ. ನಮ್ಗೆ ತುಂಬ ಪ್ರಾಬ್ಲಮ್ ಇತ್ತು. ನನಗೆ 20 ವರ್ಷ ಇದು ಪೈಲ್ಸು, ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು ಎಲ್ಲ ಇತ್ತು. ಇವಾಗ 20 ವರ್ಷದ ಮೇಲೆ ಇಲ್ಲಿ ನಾನು ಡಾಕ್ಟ್ರ್ ಶಾಪೆಲ್ಲ ತೋರಿಸಿ ಎಲ್ಲ ಕಡೆ ಸುತ್ಕೊ ಬಂದೆ. ಅಲ್ಲಿ ಯಾವುದೂ ಕಮ್ಮಿ ಅನ್ನಿಲ್ಲ. ಇಂಜೆಕ್ಷನು ಮಾತ್ರೆ ಎಲ್ಲ ಕೊಡೋರು. ಅದು ಕುಡ್ದಾಗ ತಿಂದಾಗ ಕಮ್ಮಿ ಆಗೋದು, ತಿರ್ಗಾ ಹಂಗೆ ಸ್ಟಾರ್ಟ್ ಆಗೋದು. ಅದರಿಂದ ನಾನು ಈ ಟಿವಿಲಿ ನೋಡಿಬಿಟ್ಟು RJ ಆಸ್ಪತ್ರೆಗೆ ಬಂದು ಇಲ್ಲಿ ತಕಂದ್ಮೇಲೆ 2 ತಿಂಗ್ಳಿಗೆ ನನಗೆ ಗುಣ ಕಂಡು ಬಂತು. ಇವಾಗ ಪೂರ್ತಿ ನನಗೆ ಎಲ್ಲ ಮಂಡಿ ನೋವು, ಈ SUGAR, ಪೈಲ್ಸು ಎಲ್ಲ ಕಮ್ಮಿ ಆಗಿದೆ. RJ hospital ನನಗೆಲ್ಲ ಗುಣ ಕಂಡು ಬಂದೈತೆ. RJ ಹಾಸ್ಪಿಟ್ಲಿಗೆ ಧನ್ಯವಾದಗಳು.
6 ತಿಂಗಳಿಂದ ಮೂಲವ್ಯಾಧಿ ಬಾಧೆಯಿಂದ ಬಳಲುತ್ತಿದ್ದವರು 1 ತಿಂಗಳ ಚಿಕಿತ್ಸೆಯ ನಂತರ.
ನಮಸ್ಕಾರ, ನನ್ನ ಹೆಸರು ಗಜೇಂದ್ರ. ನಾನು ಮೈಸೂರಿಂದ ಬರ್ತಾಯಿದ್ದೀನಿ. ನನಗೆ 6 ತಿಂಗಳಿಂದ ಪೈಲ್ಸ್ ಕಂಪ್ಲೇಂಟ್ ಇದೆ. ನಾನು ಬೇರೆ ಹಾಸ್ಪಿಟ್ಲೆಲ್ಲ ತೋರಿಸೋವಾಗ ಅವ್ರು ನನಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. RJR hospital ಆ್ಯಡ್ನ ನಾನು ಟಿವಿನಲ್ಲಿ ನೋಡಿದೆ. ಅದರಲ್ಲಿ ಅವರು ಆಪ್ರೇಷನ್ ಇಲ್ದೇ ಬರೀ ಔಷಧಿನಲ್ಲೇ ಗುಣಪಡಿಸ್ತೀನಿ ಅಂತ ಹೇಳಿದ್ರು. ಇಲ್ಲಿ ಬೆಂಗಳೂರಿನಲ್ಲಿ ನನ್ನ ಮಗಳ ಮನೆಗೆ ಬಂದು 2 ತಿಂಗಳಿಂದ ಉಳ್ಕೊಂಡಿದ್ದೀವಿ. ಇಲ್ಲಿರೋ RJR herbal ಆಸ್ಪತ್ರೆಗೆ ಬಂದ್ವಿ. ಬಂದು ಇಲ್ಲಿ 1 ತಿಂಗಳು ಮಾತ್ರನೇ ಮದ್ದು ತೊಗೊಂಡ್ವಿ. ನನಗಿವಾಗ ಪೂರ್ತಿಯಾಗಿ ಸರೋಯ್ತು. ನನಗಿವಾಗ ಬ್ಲೀಡಿಂಗೇ ಬರ್ತಾ ಇಲ್ಲ. ಮುಂಚೆ ಎಲ್ಲ ನನಗೆ ತುಂಬ ಉರಿ ಉರಿಯಾಗಿ ತುಂಬಾ ತೊಂದರೆ ಆಗ್ತಾ ಇತ್ತು. ಇವಾಗ ನನಗೆ ತುಂಬಾ ಗುಣ ಆಯಿತು. ಆರೋಗ್ಯವಾಗಿದ್ದೀನಿ. RJRಗೆ ಧನ್ಯವಾದ.
RJR herbal ಆಸ್ಪತ್ರೆಯ ಅತ್ಯುತ್ತಮ ಚಿಕಿತ್ಸೆಗಳು ಸೋರಿಯಾಸಿಸ್, ಆಸ್ತಮಾ, ಸೈನಸ್, ಸಕ್ಕರೆ ಕಾಯಿಲೆ, PCOD, ಕೀಲು ನೋವು, ಬೆನ್ನುಹುರಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಸಂಧಿವಾತ, ಗಂಟು ನೋವು, ಬಗೆಹರಿಯದ ತಲೆನೋವು, ದೇಹದ ಬೊಜ್ಜು, ವೆರಿಕೋಸ್ ವೇನ್, ಬಿಳಿ ಚುಕ್ಕೆ, ಬಂಜೆತನ, ಪೈಲ್ಸ್, ಅಲ್ಸರ್, ಥೈರಾಯ್ಡ್, ಮೂತ್ರಪಿಂಡದ ಕಲ್ಲು, ಮುಟ್ಟಿನ ಅಸ್ವಸ್ಥತೆಗಳ ಹಾಗೆ ಗುಣಪಡಿಸಲಾಗದ ಎಲ್ಲಾ ರೋಗಗಳಿಗೂ ಅನುಭವಶಾಲಿಗಳಾದ ಸರ್ಕಾರ ಪ್ರಮಾಣಪತ್ರ ಪಡೆದ ವೈದ್ಯರಿಂದ ಅದರ ಮೂಲ ಕಾರಣವನ್ನು ಕಂಡಿಡಿದು ಬೇರಿನಿಂದಲೇ ಹೊರಗಿಡುವ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. Contact RJR Herbal Hospitals, 9962800003.